ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಕೆ ಎಂ ಮುಗುಳಿ ಅವರ ನೇತೃತ್ವದಲ್ಲಿ ಗಣೇಶ ಮೂರ್ತಿಗಳ ತಯಾರಿಸುವವರ ಮನೆ ಮತ್ತು ಶೆಡ್ಗಳನ್ನು ಪರಿಶೀಲನೆ ಮಾಡಲಾಯಿತು. ಸೋಮವಾರ ಪಟ್ಟಣದ ಎರಡನೇ ವಾರ್ಡ್ನ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಪರಿಶೀಲನೆ ನಡೆಸಿದ ಅಧಿಕಾರಿಗಳು ಗೋಪಾಲ್ ಚಿತ್ರಗಾರ ಮನೆಯಲ್ಲಿ ಆರು ಪಿಒಪಿಯಿಂದ ತಯಾರಿಸಿರುವ ಮೂರ್ತಿಗಳು ಸಿಕ್ಕಿವೆ ಹಾಗೂ ಗಣಪತಿ ತಯಾರಿಸುವ ಮತ್ತೋರ್ವ ಮನೆಯಲ್ಲಿ ಸಹ ಪರಿಶೀಲನೆ ಮಾಡಿದ್ದು ಯಾವುದೇ ರೀತಿಯಾದಂತಹ ಪಿಒಪಿಯಿಂದ ತಯಾರಿಸಿರುವ ಮೂರ್ತಿಗಳು ಲಭ್ಯವಾಗಿಲ್ಲ ಎಂದು ತಿಳಿಸಿದ್ದಾರೆ. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಪಿಒಪಿಯಿಂದ ಗಣೇಶ ಮೂರ್ತಿಗಳನ್ನು ಮಾಡಬಾರದು. ಆ ಮೂರ್ತಿಗಳನ್ನು ಬಾವಿಗಳಲ್ಲಾಗಲಿ ಅಥವಾ ಕೆರೆಯ ನೀರಿನಲ್ಲಾಗಲಿ ಪಿಒಪಿಯಿಂದ ಮಾಡಿರುವ ಗಣಪತಿಯನ್ನ ವಿಸರ್ಜನೆ ಮಾಡಿದಾಗ ಅದು ನೀರಿನಲ್ಲಿ ಕರಗದೆ ಹಾಗೆ ಉಳಿಯುವುದರಿಂದ ಪರಿಸರ ಹಾನಿ ಮತ್ತು ನೀರು ಹಾನಿ ಆಗುತ್ತದೆ. ಆದ್ದರಿಂದ ಜಾಗೃತಿಯನ್ನ ಮೂಡಿಸಿದ್ರು. ಇದೇ ವೇಳೆಯಲ್ಲಿ ಮಾತನಾಡಿದ ಅವರು, ಪಿಒಪಿ ಇಂದ ತಯಾರಿಸಿರುವ ಗಣಪತಿ ಮೂರ್ತಿಯನ್ನ ಈಗಾಗಲೇ ವಶಪಡಿಸಿಕೊಂಡಿದ್ದು ಮಾತನಾಡಿದ ಅವರು, ಪಿಒಪಿಯಿಂದ ತಯಾರಿಸಿರುವ ಗಣಪತಿ ಮೂರ್ತಿಯನ್ನ ಈಗಾಗಲೇ ವಶಪಡಿಸಿಕೊಂಡಿದ್ದು ವಶಪಡಿಸಿಕೊಂಡಿರುವ ಬಗ್ಗೆ ಜಿಲ್ಲಾಡಳಿತ ಹಾಗೂ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಗೂ ಮಾಹಿತಿ ನೀಡಿದ್ದೇವೆ. ನುರಿತ ತಜ್ಞರು ಬಂದು ಪರಿಶೀಲಿಸಿದ ನಂತರ ಕ್ರಮವನ್ನು ಜರುಗಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿಯ ಕಿರಿಯ ಆರೋಗ್ಯ ನಿರೀಕ್ಷಕರು ಗೀತಾ ಹಾಗೂ ಮೇಸ್ತ್ರಿ ಪರಶುರಾಮ್, ಎಸ್ಡಿಎ ರಾಜಬಕ್ಷಿ, ತಾಂತ್ರಿಕ ಇಂಜಿನಿಯರ್ ಗಿರೀಶ್ ರಾಮಚಂದ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಎಲ್ಲ ಸೊಳ್ಳೆ ಇದೆ.
थोड़ा तोड़ता
ಫೋನ್ ಮಾಡಿದ್ರಕ್ಕ ಅವ್ರಿಗೆ? ಕತ್ಲೈತಣ್ಣ.
ಲೈಟ್ ಐದ್ ಲಾಕಪ್ಪ.
ಕರೆಂಟ್ ಇಲ್ಲ ಅಣ್ಣ. ಇಲ್ಲಿ ಯಾರೋ ಒಂದು ಮೂವರು ಬಂದಿದ್ದಾರೆ ನೋಡಿ, ಗಣೇಶ ಕೇಳ್ಕೊಂಡು.
ಮುನ್ಸಿಪಾಲ್ಟರ್ ಅಂತ ಹೇಳಪ್ಪ.
ಮುನ್ಸಿಪಾಲ್ಟರ್ ಅಂತ ಅಣ್ಣ. ಏನೋ ಬಂದು ವೀಡಿಯೋ ಮಾಡ್ಕೊಂತಾರೆ ಅವರು. ಹಾಂ, ಇಲ್ಲಿ ತೋರಿಸಿ ಅಣ್ಣ. ಹಾಂ, ಒಳಗೆ ಹೊರಗೆಲ್ಲ ವೀಡಿಯೋ ಮಾಡ್ಕೊಂತ.
ಆಯ್ತು ತಗೋಣ, ಮಾಡ್ತೀನಿ. ಹ್ಞೂ.